ಯಾವುದೇ ರೀತಿಯಾದಂತಹ ಹೆಚ್ಚಿನ ಬಂಡವಾಳ ಇರೋದಿಲ್ಲ ಇದರಲ್ಲಿ. ನೀವು ಎಷ್ಟು ಬಂಡವಾಳವನ್ನ ಹೂಡ್ತೀರೋ ಅದಕ್ಕೆ ಡಬಲ್ ಆದಾಯವನ್ನ ಪಡೆದುಕೊಳ್ಬಹುದು ಅಂತ ಹೇಳಿ ಈಗ ನಾನು ಸಿಂಧು ಮೇಡಮ್ನ ಮಾತನಾಡಿಸ್ತಾ ಹೋಗ್ತೀನಿ. ಸೊ ಈಗೆಲ್ಲ ಗೊತ್ತಿರೋವಂಥದ್ದು ಮೇಡಮ್, ಅಣಬೆ ಕೃಷಿ ಅಂದ್ರೆ ಕೆಲವರಿಗೆ ಹೇಗೆ ಮಾಡಬೇಕು ಏನು ಅಂತ ಹೇಳಿ ಸಾಕಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಹಾಗಿದ್ರೆ ಈ ಅಣಬೆ ಕೃಷಿ ಅಂದ್ರೆ ಏನು ಅಂದ್ರೆ ಈಗ ಭಾರತದಲ್ಲಿ ಅಟ್ ಪ್ರೆಸೆಂಟ್ ಈ ಅಣಬೆ ಕೃಷಿಯ ಉತ್ಪಾದನೆ ಯಾವ ರೀತಿಯಾಗಿದೆ?
ಆ, ಇವಾಗ ನಮಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಅಣಬೆ ಅನ್ನೋದು ಒಂದು ಫ್ಯಾನ್ಸಿ ವರ್ಡ್ ಆಗಿದೆ ಈಗ ಇಡೀ ಪ್ರಪಂಚದಲ್ಲಿ.
ಎಸ್, ಹೌದು.
ಉದಾಹರಣೆಗೆ ನಾವು ಮನೆಯಲ್ಲೇ ಯಾವುದಾದ್ರೂ ಒಂದು ಫಂಕ್ಷನ್ ಮಾಡ್ತೀವಿ ಅಂತಂದ್ರೆ ಒಂದು ಹೊಸದಾಗಿ ವಿಭಿನ್ನವಾದಂಥ ಒಂದು ಆಹಾರ ಪದಾರ್ಥ ಮಾಡಬೇಕು ಅಂದ್ರೆ ಈಗ ಹೆಚ್ಚಾಗಿ ಜನ ಚೂಸ್ ಮಾಡ್ತಾ ಇರೋದೇನೆ ಅಣಬೆ.
ಹ್ಮ್
ಉದಾಹರಣೆಗೆ ಅಣಬೆ ಬಿರಿಯಾನಿ ಮಾಡ್ಸೋದಿರ್ಬೋದು, ಅಣಬೆ ಕರ್ರಿ ಮಾಡ್ಸೋದಿರ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಇತ್ತೀಚೆಗೆ ಈ ಅಣಬೆ ಅನ್ನೋದು ಒಂದು ಪ್ರಸಿದ್ಧತೆಯನ್ನ ಪಡ್ಕೋತಾ ಇದೆ.
ಪಡ್ಕೊಳ್ತಾ ಇದೆ. ಹ್ಮ್ ಹ್ಮ್
ಸೊ ನಾವು ಮೊದಲಿಂದ ಈಗ ಪ್ರಪಂಚಕ್ಕೆ ನಾವು ಹೋಲಿಸಿ ಹೇಳಬೇಕು ಅಂದ್ರೆ ಉಳಿದೆಲ್ಲ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಭಾರತ ಆರನೇ ಸ್ಥಾನದಲ್ಲಿದೆ.
ಹ್ಮ್ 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 ಹ್ಮ್
ಆರನೇ ಸ್ಥಾನದಲ್ಲಿ ಇದ್ರೂ ಸಹ ಈ ಒಂದು ಭಾರತ ದೇಶದ ಕೊಡುಗೆ ಬಂದು ಕೇವಲ ಒಂದು ಪಾಯಿಂಟ್ ಐದು ಆರು ಪರ್ಸೆಂಟೇಜ್ ಇರೋದ್ರಿಂದ ಇಷ್ಟರಲ್ಲೇ ನಾವು ಗೊತ್ತು ಮಾಡ್ಕೊಬೋದು ಈಗ ಜನರಲ್ಲಿ ಎಷ್ಟು ಅರಿವಿದೆ ಅಣಬೆ ಕೃಷಿ ಬಗ್ಗೆ ಅಂತ ಅನ್ಬಿಟ್ಟು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಜನರಲ್ಲಿ ಅರಿವು ಕಡಿಮೆ ಇದೆ, ಬಟ್ ಅಣಬೆಯ ಬೇಡಿಕೆ ಜಾಸ್ತಿ ಇದೆ.
ಹ್ಮ್
ಹಾಗಾಗಿ ಜನ ಎಲ್ಲರೂ ಸಹ ಈಗ ಭೂರಹಿತ ಅಣಬೆ ಕೃಷಿಗೆ ಪರಿವರ್ತನೆಗೊಳ್ತಾ ಇರೋದನ್ನ ನಾವು ಗಮನಿಸಬಹುದು.
ಹ್ಮ್ ಹ್ಮ್
ಸೊ ಹಾಗಾಗಿ ಇನ್ನ ಇತಿಹಾಸನೂ ನಾವು ಹೇಳಬೇಕು ಅನ್ನೋದಾದ್ರೆ ಮೊದಲಿಂದಲೂ ಸಹ ಈ ಒಂದು ಅಣಬೆಯನ್ನ ನಾವು ಕೌತುಕದ ಧಾತು ಅಂತ ಕರಿತೀವಿ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಇದು ಎಲ್ಲೆಲ್ಲಿ ಹೋಗುತ್ತೆ ಅಲ್ಲೆಲ್ಲ ಕುತೂಹಲನ ಮೂಡ್ಸಕ್ಕೆ ಶುರು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅಟ್ ಪ್ರೆಸೆಂಟ್ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಸಹ ಈ ಒಂದು ಸಂಶೋಧನಾ ಕ್ಷೇತ್ರಕ್ಕೆ ಒಂದು ಸವಾಲಾಗಿ ಈ ಒಂದು ಆಹಾರ ಪದಾರ್ಥ ನಿಂತಿದೆ.
ಹ್ಮ್ ಹ್ಮ್ ಹೌದು.
ಮತ್ತೆ ಹಿಂದೆಲ್ಲ ಈಗ ರೋಮನ್ ಸಾಮ್ರಾಜ್ಯ ಇರ್ಬೋದು, ಆ ಸಮಯದಲ್ಲೆಲ್ಲ ದೇವಾನು ದೇವತೆಗಳು ಇದನ್ನ ಆಹಾರ ಪದಾರ್ಥವನ್ನಾಗಿ ತಿಂತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಯುದ್ಧದ ಸಮಯದಲ್ಲಿ ಯೋಧರಿಗೆ ಇದನ್ನ ಕೊಟ್ರೆ ಇದು ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ ಅನ್ನೋ ಕಾರಣದಿಂದಾಗಿ ಈ ಒಂದು ಅಣಬೆನ ಶ್ರೇಷ್ಠ ಅಂತ ಅಂದ್ಬಿಟ್ಟು ಪರಿಗಣಿಸ್ತಾ ಇದ್ರು.
ಹ್ಮ್ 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 ಹ್ಮ್
ಈಗ ಮಾನವನ ಚರಿತ್ರೆ ಎಷ್ಟು ಹಳೇದು ಅಂತ ನಾವು ಹೇಳ್ತೀವಿ, ಅಷ್ಟೇ ಹಳೆಯ ಚರಿತ್ರೆ ಈ ಒಂದು ಅಣಬೆಗೂ ಸಹ ಇರೋದ್ರಿಂದ ಈ ಒಂದು ಅಣಬೆಯ ಒಂದು ಕೃಷಿಯನ್ನ ನಾವು ಹೆಚ್ಚಾಗಿ ಮಾಡಬೇಕು, ಇದ್ರ ಮುಖಾಂತರ ಅದರ ಒಂದು ಜನಪ್ರಿಯತೆನ ಪಡ್ಕೊಬೇಕು, ಅದು ಪ್ರಸಿದ್ಧ ಆಗ್ಬೇಕು ಅನ್ನೋದು ನಿಟ್ಟಿನಲ್ಲಿ ನಾವು ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ನಮ್ಮ ಒಂದು ಕೃಷಿ ವಿಶ್ವವಿದ್ಯಾನಿಲಯಗಳಾಗಿರ್ಬೋದು, ಇದ್ರ ಮೇಲೆ ಒಂದು ಅರಿವನ್ನ ಮೂಡ್ಸಕ್ಕೆ ನಾವು ಶುರು ಮಾಡ್ತಾ ಇದ್ದೀವಿ.
ಹ್ಮ್ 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 ಓಕೆ, ಸೊ ಹೆಚ್ಚೆಚ್ಚು ಈಗ ಭೂರಹಿತ ಅಣಬೆ ಕೃಷಿ ಏನಿದೆ ಅದ್ರ ಕಡೆ ಈಗ ಜನರಲ್ಲಿ ಕೂಡ ನಾವು ಸಾಕಷ್ಟು ಅರಿವನ್ನ ಮೂಡಿಸ್ಬೇಕಾಗಿದೆ. ಯಾಕೆಂದ್ರೆ ಬೇಡಿಕೆ ಹೆಚ್ಚಾಗಿದೆ, ಅಂದ್ರೆ ಕೃಷಿ ಮಾಡೋರ್ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ.
ಕಡಿಮೆ. ಹೌದು.
ಓಕೆ, ಸೊ ಈಗ ನಾನು ಗಂಗಲಕ್ಷ್ಮಿ ಮೇಡಮ್ ಅವ್ರನ್ನ ಮಾತಾಡಿಸ್ತೀನಿ. ಈಗ ಬೆಂಗಳೂರಲ್ಲಿ ನೀವು ಉದ್ಯೋಗನ ಬಿಟ್ಟು ಈ ಅಣಬೆ ಕೃಷಿ ಮಾಡೋದಕ್ಕೆ ಏನ್ ಕಾರಣ, ಹೆಂಗೆ ಇದು ಸಡನ್ ಆಗಿ ಹೆಂಗೆ ನೀವು ಡಿಸಿಷನ್ ತಗೊಂಡ್ರಿ?
ನಮ್ಮದು ಓಲಾ ಊಬರ್ ಇತ್ತು ಮೇಡಮ್. ಅಲ್ಲಿ ಕಾರಣಾಂತರಗಳಿಂದ ಟ್ಯಾಕ್ಸಿ ಓಡಿಸ್ಬೇಕಾದ್ರೆ ಲಾಸ್ ಆಯಿತು.
ಹ್ಮ್ ಹ್ಮ್
ನಾವು ಹಿಂಗೆ ಕೂತು ಯೋಚನೆ ಮಾಡ್ಬೇಕಾದ್ರೆ ಒಂದು ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ರು, ಅಣಬೆ ಟ್ರೈನಿಂಗ್ ಬಗ್ಗೆನ.
ಹ್ಮ್ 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 ಹ್ಮ್.
ಆ ಟ್ರೈನಿಂಗ್ ಬಗ್ಗೆ ಒಂದ್ಸಲ ನಾವು ಹೋಗಿ ಯಾಕೆ ನಮ್ಮ ಜೀವನದಲ್ಲಿ ಅದನ್ನು ನಾವು ಅಳವಡಿಸ್ಕೋಬಾರ್ದು, ಮಾಡಬಾರ್ದು ಅಂತ ನಾವು ಹೋಗಿ ಟ್ರೈನಿಂಗ್ ತೊಗೊಂಡು ಅಲ್ಲೇ ಚಿಕ್ಕದಾಗೆ ನಾನು ಬೆಂಗಳೂರಲ್ಲಿ ಬಾಡಿಗೆ ಮನೇಲಿ ಕೂಡ ಟ್ರೈ ಮಾಡಿದೆ.
ಹ್ಮ್.
ಹಾಗೆ ಚೆನ್ನಾಗಿ ಬಂತು.
ಹ್ಮ್ ಹ್ಮ್.
ಹಾಗಾಗಿ ಚೆನ್ನಾಗಿ ಬಂದಮೇಲೆ ನನಗೆ ತುಂಬ ಅನುಕೂಲ ಆಯಿತು ಅದರಿಂದನ. ಇದನ್ನು ಯಾಕೆ ಕಂಟಿನ್ಯೂ ಮಾಡಬಾರ್ದು ನಾವು ಅಂತ ಅಲ್ಲಿ ಒಳ್ಳೊಳ್ಳೆ ಹೆಚ್ಚು ಅದಕ್ಕೆ ಆದ್ಯತೆ ಇತ್ತಲ್ಲ, ನಾವು ಊರಿಗೆ ಬಂದಾಗೂ ಕೂಡ ನಾವು ಅಲ್ಲಿ ಟ್ಯಾಕ್ಸಿ ಎಲ್ಲ ಬಿಟ್ಬಿಟ್ಟು ನಾವು ಊರ ಕಡೆ ಊರ ಕಡೆ ಬಂದು ಊರ ಕಡೆ ಬಂದಮೇಲೆ ನಾವು ಇದನ್ನು ಯಾಕೆ ಮಾಡಬಾರ್ದು ಇಲ್ಲೇ ಅಂತೇಳಿ ಸುಮಾರು ಒಂದು ವರ್ಷ ವೆಯ್ಟ್ ಮಾಡಿವು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಜನಗಳು ಇದನ್ನು ಹೇಗೆ ಟ್ರೀಟ್ ಮಾಡ್ತಾರೆ, ಏನು ಮಾಡ್ತಾರೆ ಅಂತ.
ಹ್ಮ್ ಹ್ಮ್.
ಆಗಲಿ ನೋಡೋಣ, ಧೈರ್ಯ ಮಾಡ್ಬಿಟ್ಟು ಮಾಡೋಣ ಅಂತ ಬೆಳೆದು, ಅಂದರೆ ಜನಗಳಿಗೆ ಅದು ಪರಿಚಯ ಇರಲಿಲ್ಲ, ಇದೇನು ಎಲ್ಲಿತ್ತು ಏನು ಅಂತ ತುಂಬ ಭಯ ಬೀಳ್ತಾಯಿದ್ರು ತಿನ್ನೋಕ್ಕೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ನಾವು ಅದ್ರ ಬಗ್ಗೆ ಬೆನಿಫಿಟ್ಟು, ಅದ್ರಾಗ ಹೆಲ್ತ್ ಏನೇನಿದೆ, ಪ್ರೋಟೀನ್ ಇದೆ, ಅದೆಲ್ಲ ಜನಗಳಿಗೆ ಫ್ರೀಯಾಗಿ ಬೆಳೆದ್ಬಿಟ್ಟು ನಾನು ಫ್ರೀಯಾಗಿ ಎಲ್ಲರಿಗೂ ಮನೆ ಮನೆಗೆ ಹೋಗಿ ಆ ಮಶ್ರೂಮ್ ಬಗ್ಗೆ ಮಾಹಿತಿ ಹೇಳ್ಕೊಟ್ಟೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಈ ಥರ ಬೆನಿಫಿಟ್ ಇದೆ, ತಿನ್ನಿ, ಕ್ಯಾಲರೀಸ್ ಇದೆ, ಇದು ವಿಟಮಿನ್ ಇದೆ ಇದರಲ್ಲಿ ಅಂತ ಹೇಳಿದ್ಮೇಲೆ ಜನಗಳು ನನ್ನ ಹತ್ರ ಮಶ್ರೂಮ್ ತಾಣಕ್ಕಾಯ್ತು.
ಹ್ಮ್ ಹ್ಮ್.
ನಂದು ಹೆಚ್ಚು ಮಟ್ಟಿಗೆ ಮಶ್ರೂಮ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿದೆ ಮೇಡಮ್.
ಸೊ ಕಾರಣಾಂತರಗಳಿಂದ ನೀವು ಬೆಂಗಳೂರಿನಲ್ಲಿ ಓಲಾ ಊಬರನ್ನು ಬಿಟ್ಟು ಸೊ ನಿಮ್ಮ ಒಂದು ಹಳ್ಳಿಗೆ ಬಂದು ನೀವು ಅಲ್ಲಿ ಅಣಬೆ ಕೃಷಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರಿ.
ಹ್ಞೂ ಪ್ರಾರಂಭ ಮಾಡಿದೆ. ಹಾಂ,
ಓಕೆ, ಸೊ ಅದು ಕೂಡ ಈಗ ಅಣಬೆ ಕೃಷಿ ನಿಮ್ಮ ಕೈ ಹಿಡಿದಿದೆ, ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಾ.
ಕೈ ಹಿಡ್ದಿದೆ. ಹೌದು.